Hello guys, welcome back to my life. Guys, ನಾನಿವತ್ತು ನನ್ನ ಫ್ರೆಂಡಿಂದು ಮನೆ ಹತ್ರ ಬಂದಿದ್ದೀನಿ. ಹೊಸ ಮನೆ ಕಟ್ಟಿಸ್ತಿದ್ದಾರೆ, ಹಂಗಾಗಿ ಅವನ ಮನೆ ಹತ್ರ ಬಂದಿದ್ದೀನಿ. ಮನೆ ಕಟ್ಟೋದು ಎಷ್ಟೋ ಜನದ ಕನಸು ಇದು, ಇವರು ನನ್ಸು ಮಾಡ್ಕೊಳ್ತಿದ್ದಾರೆ ಇವತ್ತು. ಇವತ್ತು ಬೆಳಗ್ಗೆ ಅಷ್ಟೇ ಯಾರಿಗೋ ಬೈದು ಕಳಿಸಿದಾರಂತೆ ಗೈಸ್, ಕರೆಕ್ಟಾಗಿ ಕೆಲಸ ಮಾಡಿಲ್ಲ ಅಂತ ಹೇಳ್ಬಿಟ್ಟು. ಈ ಗಾಡೀಲಿ ಬರ್ತಾ ಅದೇ ಹೇಳ್ತಿದ್ದಿದ್ದು, ನಾನು ಪಿಕ್ ಮಾಡೋಕೆ ಬರ್ಬೇಕಾರೆ ಕರೆಕ್ಟಾಗಿ ಕೆಲಸ ಮಾಡ್ತಿರ್ಲಿಲ್ಲ ಅಂತೇಳಿ ಬೈದು ಕಳಿಸ್ಬಿಟ್ಟೆ ಅಂತ. ಈಗ ನೋಡಿ ಅಲ್ಲಿ ಕಾಣ್ತಿದೆ ನೋಡಿ, ಅಲ್ಲಿ ಕನ್ಸ್ಟ್ರಕ್ಟ್ ಆಗ್ತಿದ್ದೀರಾ, ಅದೇ ಅವ್ರ ಮನೆ. ಎಷ್ಟು ತಿಂಗಳಾಗುತ್ತೆ ಮಚ್ಚ ಇನ್ನು?
10 ಮಂತ್ಸ್ ಅಂತ ಹೇಳಿದ್ದಾರೆ.
ಹ್ಞೂ
10 ಮಂತ್ಸಲ್ಲಿ ಕೀ ಕೊಡ್ತೀವಿ ಅಂದಿದ್ದಾರೆ.
ಹ್ಞೂ ಸ್ವಲ್ಪ ಜೋರಾಗಿ ಹೇಳಿದ್ರೆ.
ಅಂದರೆ ಕಾಂಟ್ರಾಕ್ಟ್ ಬೇಸಿಕ್ ವಹಿಸಿರೋದು ಅವರಿಗೆ 10 ಮಂತ್ಸಲ್ಲಿ ಅಂತ ಹೇಳಿದ್ದಾರೆ.
ಹಾಂ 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 ಕಾಂಟ್ರಾಕ್ಟ್ ಬೇಸಲ್ಲಿ ವಹಿಸಿರೋದು ಗೈಸ್ ಇದು ಬೇರೆಯವ್ರ ಹತ್ರ. ಹಂಗಾಗಿ ಇಲ್ಲಿ ಎಷ್ಟು ಅಂದರೆ ತೀರಾ ಲಕ್ಸುರಿಯಸ್ ಎಲ್ಲ ಸಿಂಪಲಾಗಿ ಮಾಡ್ತಿರೋದಲ್ಲ ಮಗ.
ಹಾಂ,
ಎಷ್ಟು, ಎರಡು ರೂಮಾ?
ಹ್ಞೂ, double bedroom.
Double bedroom. Double bedroom ಯಾವ್ದಾವ್ದು ಏನೇನು ಬರುತ್ತೆ? ಇದು ಇದ್ಯಾವುದು ಕಿಚನ್ನಾ?
ಹಾಂ, ಅದು ಕಿಚನ್ನು, ಇದು ಹಾಲು, ಅಗ್ನಿಮೂಲೆ.
ಅಗ್ನಿಮೂಲೆ.
<laughs> ಕಿಚನ್ ಯಾವಾಗಲೂ ಅಗ್ನಿಮೂಲೆಗೆ ಎಲ್ಲ ಬರೋದು,
ವಾಯುಮೂಲೆ,
ಅದು ಗೊತ್ತಿಲ್ಲ.
ಅಗ್ನಿಮೂಲೆ. ಇದು ಅಗ್ನಿಮೂಲೆ ಅಲ್ವಾ, ಹಂಗಾಗಿ ಈ ಜಾಗದಲ್ಲಿ ಕಟ್ಸಿದ್ದಾರೆ. ಕೆಲಸ ಎಲ್ಲ ನಡೀತಾ ಇದೆ ನೋಡಿ. ಎಷ್ಟ ಫಸ್ಟ್ ಒಂದೇ ಫ್ಲೋರಾ?
3 ಫ್ಲೋರು.
ಅಡಿನ ಮೂರು ಮೇಲಕ್ಕೆ, ಮತ್ತು ಇನ್ನೂ ಪೈಪ್ಗಳು ಇದು ಪಿಲ್ಲರ್ಸ್.
ಹಾಂ, ಹಾಕಂತಾರೆ ಈಗ ಇದನ್ನು ಹಾಕೊಂಡಿರಲ್ಲ ಎಕ್ಸ್ಟ್ರಾ ಮತ್ತೆ ಮತ್ತೆ ಹಾಕಂತಾರೆ.
ಹಾಂ, ಅದ್ರ ಮೇಲಿಂದ ಈಗ ನೆಕ್ಸ್ಟ್ ಹಾಕೋದಾ?
ಹ್ಞೂ,
ಓ, ಮೇಲಕ್ಕೆ ಮೂರು ಫ್ಲೋರ್, ಎರಡು ಬಾಡಿಗೆ ಕೊಡ್ತೀರಾ?
ಹಾಂ, 2 ಬಾಡಿಗೆ, ಒಂದು ನಾವು.
ಹ್ಞೂ, ಅದ್ರಲ್ಲಿ ಒಂದು ಬಾಡಿಗೆ ನನಗೆ ಫ್ರೀ,
ಹ್ಞೂ, ಸಿಂಗಲ್ ಬೆಡ್ರೂಮ್.
ಇನ್ನು ಬಾಕಿದೆಲ್ಲ ಇವನಿಗೆ, ಇವನು ಮದುವೆ ಆದಾಗ ಇವರು
ಆಮೇಲೆ ಅದನ್ನೇ ಹೇಳ್ಬಿಡು.
ಹಂಗೆ ಆಗೋ ಥರ ಇದೆ ಅದು ಪರಿಸ್ಥಿತಿ. ಇಲ್ಲ ತಾನೆ, ಹಂಗೂ ಆಗಲ್ಲ ತಾನೆ. ಎರಡು ಬಾಡಿಗೆದು ಎಷ್ಟಾಗುತ್ತೆ ಇದು? ಒಂದು 10,000 ಆಗುತ್ತಾ?
ಏನು?
ಡಬಲ್ ಬೆಡ್ರೂಮ್ 10,000 ಆಗುತ್ತಲ್ಲ?
ಹಾಂ, ಇಲ್ಲಿ ಆಲ್ಮೋಸ್ಟ್ 8 ನಡೀತಿದೆ. 8, 8.5, 9, 10, 10.
8 ನಡೀತಿದೆ. ಅದೇ ಇನ್ನು ಅದೇ ಹತ್ತತ್ರ.
ಡಬಲ್ ಬೆಡ್ರೂಮ್ 8 ಇದೆ.
ಅದಕ್ಕೆ ಸೆಕ್ಯೂರಿಟಿ ಗಾರ್ಡ್ ಥರ ಬೆಳಗಿಂದ ಕಾಯ್ತಿದ್ದಾನೆ ಗೈಸ್. ಬೆಳಗ್ಗೆ ಎಷ್ಟು ಗಂಟೆಗೆ ಬಂದೆ ಮಚ್ಚಿ?
ಬೆಳಿಗ್ಗೆ ಒಂದರ 6 ಗಂಟೆ.
6 ಗಂಟೆಗೆ ಬಂದು ಇವ್ರ ಮನೆ ಕಟ್ಬೇಕಾದ್ರೆ ಸೆಕ್ಯೂರಿಟಿ ಗಾರ್ಡಾಗಿ ಹೋಗ್ಬಿಟ್ಟಿದ್ದಾನೆ ಕಟ್ತಾ ಕಟ್ತಾ. ಏನೇನು ಆಗ್ತಿದೆ ಏನೇನು ಆಗ್ತಿಲ್ಲ ಅಂತ ನೋಡೋದಕ್ಕೋಸ್ಕರ. ಹಾಂ, ಎಲ್ಲಿ ಇದಾ?
ಅಲ್ಲೊಂದು ಪಿಲ್ಲರು ಆ ಥರ. ಹ್ಞೂ,
ಹ್ಞೂ, ಅಲ್ಲಿಗೊಂದು ಪಿಲ್ಲರು.
ಅಲ್ಲಿದೆಯಲ್ಲ ಆ ಥರ ಅಲ್ಲೊಂದು ಪಿಲ್ಲರ್ ಬರುತ್ತೆ, ಮತ್ತು ಇಲ್ಲೊಂದು ಪಿಲ್ಲರ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಪಾರ್ಕಿಂಗ್ ಇಲ್ಲ ಅಂದರೆ ಇನ್ನೊಂಚೂರು ದೊಡ್ಡದಾಗಿರೋದು. ಹಾಲೆಲ್ಲ ಸ್ವಲ್ಪ ದೊಡ್ಡ ಸಿಕ್ಕಿರೋ.
ಕಾರ್ ಪಾರ್ಕಿಂಗ್ ಎಲ್ಲಿ?
ಇಲ್ಲಿ ತನಕನೂ ಕಾರ್ ಪಾರ್ಕಿಂಗ್ ಬರುತ್ತೆ.
ಹ್ಞೂ ಹ್ಞೂ ಈ ಫ್ರಂಟ್ ಎಲ್ಲಿ ತನಕ ಇರೋದು ನಿಮ್ಮದು?
ಫ್ರಂಟ್ ಇಲ್ಲಿ ತನಕ ಅದೇನು ಪಿಲ್ಲರ್ ಕಟ್ಟಿರಲ್ಲ.
ಇದರಿಂದ ಇಲ್ಲಿಂದ ಇಲ್ಲಿ ತನಕ ಇಷ್ಟು, ಇಲ್ಲಿ ಇದ್ರ ತನಕ.
ಹ್ಞೂ ಹ್ಞೂ, ಇದೆ ಇದು.
ಹ್ಞೂ
ಇಲ್ಲಿ ಚರಂಡಿ, ಇದು ಡ್ರೈನೇಜು.
ಹ್ಞೂ
ಈಗ ಮನೆ ಇಲ್ಲಿ ತನಕ ಬರೋದು.
ಹ್ಞೂ ಕಾರ್ ಪಾರ್ಕಿಂಗ್ ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ದೊಡ್ಡ.
ನಿನ್ ಗೇಟ್ ಇಲ್ಲಿ ಬರುತ್ತೆ.
ಈಗೆಲ್ಲ ಮನೆಗೆ ಮನೆ ಮನೆಗೂ ಕಾರ್ ಆಗಿರೋದ್ರಿಂದ ಪಾರ್ಕಿಂಗ್ ಬೇಕೇ ಬೇಕು ಕಾರಿಂದು, ಇಲ್ಲಾಂದರೆ ಪ್ರಾಬ್ಲಮ್ ಆಗ್ಬಿಡುತ್ತೆ.
ಈಗ ಬಾಡಿಗೆ ಕೊಡೋದಾದ್ರೂ ಪಾರ್ಕಿಂಗ್ ಇದೆಯಾ ಅಂತ ಕೇಳಿ ತಗೊಳೋದು ಅವರು.
ಗೈಸ್ ಇಲ್ಲಿ ನೋಡಿ, ಇವ್ರು ಎಂಥ ಕೆಲಸ ಮಾಡಿದಾರೆ ಅಂದರೆ ಒತ್ತುವರಿ ಮಾಡಿದಾರೆ ನೋಡಿ ಬೇರೆಯವ್ರದ್ದು.
ತೋರಿ ಏನು ಮಾಡಿಲ್ಲ, ನಮ್ದು ನಮಗೆ, ಅವ್ರದ್ದು ಅವ್ರಿಗೆ.
ಅಂದರೆ ಅಟ್ಯಾಚ್ ಆಗಿತ್ತು ಗೈಸ್ ಎಲ್ಲ ಒಂದೇ ಹತ್ರ. ಆದ್ರೆ ಯಾಕೆ ಆ ಥರ ಅಟ್ಯಾಚ್ ಮಾಡಬಾರ್ದಲ್ವಾ ಮಚ್ಚ?
ಮಾಡಬಾರ್ದು, ರಿಸ್ಕ್.
ಮಾಡಬಾರ್ದು, ರಿಸ್ಕ್ ಹೌದು. ಯಾಕಂದರೆ ಅವು
ಅದು ಕಾಂಪೌಂಡ್ ಕಟ್ಕೊಂಡ್ರೆ ಈಗ ನೋಡು, ಅವ್ರದ್ದು ನಮ್ದು ಇದೆಯಲ್ಲ, ಅದು ಕಾಂಪೌಂಡ್ ಇದೆ, ಹಂಗೆ ನಡೆಯುತ್ತೆ.
ಹ್ಞೂ ಹ್ಞೂ
ಕಾಂಪೌಂಡ್ ಇದ್ರೆ ಬೆಟರು.
ಹ್ಞೂ ಈ ಮನೇನ ಅವ್ರಿಗೆ ಪರ್ಮಿಷನ್ ಕೇಳಿ ಹೊಡೆದಾಕ್ಬಿಟ್ಟು ಈ ಜಾಗದಲ್ಲಿ ಪಿಲ್ಲರ್ ಏರ್ಸಿರೋದು ಫುಲ್ಲು ಕಂಪ್ಲೀಟಾಗಿ ಈ ಜಾಗದಲ್ಲಿ.
ಅವ್ರಿಗೆ ಉಳಿತಲ್ಲ ಇನ್ನೂ ದುಡ್ಡು, ಅವ್ರಿಗೆ ಉಳಿತಲ್ಲ ದುಡ್ಡು.
ಹಾಂ, ಕಾಂಪೌಂಡ್ ಹಾಕೋದಾ?
ಹಾಂ, ಇಲ್ಲಿ ಅವರು ಗೋಡೆ ಏರ್ಸ್ಕೊಬೇಕಿತ್ತಲ್ಲ, ಆ ಗೋಡೆ ನಾವೇ ಏರ್ಸಿದೀವಿ.
ಹೌದಾ? ಆ ಥರ ಬೇರೆ ಆಗುತ್ತಾ?
ಆಯ್ತಲ್ಲ, ಇನ್ನೆಂಥದ್ದು.
ಹಾಂ ಹಾಂ ಹ್ಞೂ.
ಈಗ ಸೆಂಟ್ರ್ ಗೋಡೆ ಇದು ಪೂರ್ತಿ.
ಹಂಗಾರೆ ಅವ್ರು ಇಲ್ಲಿಂದ ಕಟ್ಕೊಂತಾರೆ ಹಂಗಾರೆ.
ಹಾಂ, ಇಲ್ಲಿಂದ ಇಷ್ಟಕ್ಕೆ ಅವ್ರದ್ದು
ಒಂದ್ಸ if in case ಏನಾರು ಬಿದ್ದೋಯ್ತಂದ್ರೆ ಎರಡು ಬಾರಿನೂ ಅಕ್ಕಪಕ್ಕ ಹಾಯ್ ಬಾಯ್ ಮಾಡೋದು. ಇದು ಎಷ್ಟಾಯ್ತು ಇಷ್ಟಕ್ಕೆ ಈಗ?
ಇಷ್ಟಕ್ಕೆ ಎಷ್ಟಾಯ್ತು ಗೊತ್ತಿಲ್ಲ ಪೂರ್ತಿ.
ಇಟ್ಕೆ ಎಲ್ಲ ಎಷ್ಟಿದೆ ಈಗ?
ಹಾಂ, ಇದು 5,000 ಇಟ್ಟಿಗೆ ತರಿಸಿದ್ರು.
ಇಟ್ಕೆ ಎಲ್ಲ? 5,000 ಇಟ್ಕೆಗೆ ಒಂದು ಇಟ್ಕೆಗೆ ಪೀಸಿಗೆ ಎಷ್ಟು?
ಪೀಸ್ಗೆ ಅದೆಲ್ಲ ಗೊತ್ತಿಲ್ಲ.
ಮತ್ತೆ ಏನು ಕೆಲಸ ಮಾಡಿಸ್ತಿದ್ದೀರಾ?
ನಾನಿರ್ಲ ಕಣೋ, ಅಪ್ಪಂಗೆ ಅಪ್ಪ ಇರ್ತಾರೆ.
ಹಾಂ ಹಾಂ, ಕೇಳ್ಕೊಬೇಕು ತಾನೆ ಅವೆಲ್ಲ, ಅದೆಲ್ಲ ತಿಳ್ಕೊಬೇಕು ತಾನೆ.
ನಾನು ನಿನಗೆ ಗೊತ್ತಲ್ಲ ಡ್ಯೂಟಿ. ಇವತ್ತು ರಜಾ ಅಲ್ಲ ಬಂದಿರೋದು.
ಎಷ್ಟು ಈ ಜಾಗದಲ್ಲಿ ಪಾರ್ಕಿಂಗ್ ಗೈಸ್ ಇಲ್ಲಿ.
ಬಾಗಿಲು ಇಲ್ಲಿ ತನಕ.
ಹ್ಞೂ ಹ್ಞೂ, ಚೂರು ಜೋರಾಗಿ.
ಇದು ಮೇನ್ ಡೋರ್ ಇಷ್ಟು, ಇಲ್ಲಿಗೆ ಇಟ್ಟಿಗೆ ಥರ ಬರುತ್ತೆ.
ಹ್ಞೂ
ಇನ್ನೇನಿದು ಹಾಲು, TV, ಇನ್ನು ಆ ಕಡೆ ಅದು ಡೈನಿಂಗ್ ಹಾಲು, ಅಲ್ಲಿ ದೇವ್ರ ಕೋಣೆ, ಆ ಕಡೆ ಕಿಚನ್, ಡಬಲ್ ಬೆಡ್ರೂಮು, ಅದು ವಾಶ್ರೂಮು.
ಹ್ಞೂ ಹ್ಞೂ ಹ್ಞೂ. ಇದು ಬೆಡ್ರೂಮು, ಅದು ಬೆಡ್ರೂಮು, ಇದು ವಾಶ್ರೂಮು, ಇದು ಹಾಲು, ಮತ್ತು ಇದು
ಹ್ಞೂ ಹ್ಞೂ ಡೈನಿಂಗ್ ಹಾಲು.
ಡೈನಿಂಗ್ ಹಾಲು, ಇದು ಕಿಚನ್ನು, ಇದು ದೇವ್ರ ಕೋಣೆ, ಇದು ಕಿಚನ್ನು.
ಹ್ಞೂ ಹಾಂ, ಹ್ಞೂ ರೂಮು ಸ್ವಲ್ಪ ಚಿಕ್ಕದಾದಂಗೆ ಆಯಿತು.
ಹ್ಞೂ
ನಮ್ದು ಇಲ್ಲಿ ವೆಸ್ಟರ್ನ್ ಬರುತ್ತಲ್ಲ, ಇನ್ನೇನು ಆಲ್ಮೋಸ್ಟ್ ಜಾಸ್ತಿ ಯೂಸ್ ಮಾಡೋದೇ ಇಂಡಿಯನ್ ಟಾಯ್ಲೆಟ್ ಅಲ್ಲ.
ಹ್ಞೂ.
ಇಂಡಿಯನ್ ಟಾಯ್ಲೆಟ್ ತಂದು ಅಲ್ಲಿ ಕೊಟ್ಟಿದ್ದಾರೆ.
ವೆಸ್ಟರ್ನ್ ಹಾಕೊಂಡಿಲ್ವಾ?
ಇಲ್ಲಿ ವೆಸ್ಟರ್ನ್ ಹಾಕ್ತಾರೆ.
ಹ್ಞೂ, ಎರಡೆರಡು ಮಾಡ್ಕೊತಿದ್ದೀರಾ?
ಹ್ಞೂ, ಇಂಡಿಯನ್ನೇ ಇರಬೇಕಲ್ಲ, ಇಂಡಿಯನ್ ಒಂದು ವೆಸ್ಟರ್ನ್ ಒಂದು ಇರಲೇಬೇಕಲ್ಲ.
ಹ್ಞೂ, ವಯಸ್ಸಾದವರಿಗೆ.
ಹಾಂ
ಹ್ಞೂ, ನೀನು ಅಷ್ಟು ನೀನು ಇಂಡಿಯನಿಗೆ ಹೋಗು, ಅವರಿಗೆಲ್ಲ ವೆಸ್ಟರ್ನಿಗೆ ಕಳಿಸು.
ಹಾಂ,
ಯಾಕಂದ್ರೆ ನೀನು ವೆಸ್ಟರ್ನಿಗೆ ಹೋಗ್ಬಿಡು, ಮಂಡಿ ನೋವಲ್ಲ.
ಜಗ್ಗೇಶ್ ಕೂರ್ತಾನ ಗೊತ್ತಾ? ಜಗ್ಗೇಶ್ ಐಸ್ ಮೇಲೆ ಕೂರ್ತಾನ ಗೊತ್ತಾ?
ಹ್ಞೂ,
ಇಲ್ಲಿ ಇಂಡಿಯನ್.
ಇದು ಇಂಡಿಯನ್ ರೂಮ್ ಒಳಗೇನೆ ಮಾಡ್ಸಿರೋದಾ?
ಹ್ಞೂ, ಹುಷಾರು.
ಇದಕ್ಕೆ ರೇಟ್ ಗೊತ್ತಾಗಿಲ್ವಾ? ಮರಳಿಂದಾದ್ರು ಗೊತ್ತಾಯ್ತಾ?
ಇದು ಇಡ್ತಿ ಹೆಂಗಣ್ಣ ರೇಟು? ಹಾಂ,
10:30 11 ರೂಪಾಯಿ.
10:30 11. ಈ ಥರ ಇಡ್ತೀನಾ, ಅದು ಬೇರೆನಾ? ಇದೇ ಇಡ್ತೀಯ.
ಅದೇ ನಾನು ಇಲ್ಲಿ ದೊಡ್ಡ ಡೋರ್ ಮಾಡ್ಸೋಣ ಅನ್ಕೊಂಡಿದ್ದೆ. ಕಿಟಕಿ ಅಂದರೆ ಈ ವಿಂಡೋ ಮತ್ತು ಡೋರು ಎರಡೂ ಒಂದೇ ಆಗೋ ಥರಕ್ಕೆ ಆ ಟೈಪಲ್ಲಿ ಪ್ಲಾನ್ ಮಾಡಿದ್ದೆ.
ಈ ಜಾಗದಲ್ಲಿ.
ಪ್ಲಾನಿಂಗೇ ಚೇಂಜ್ ಮಾಡಿಟ್ಟಿದ್ದಾರೆ.
ಹಾಂ,
ಡೋರ್ ಹಾಲಿಂದ ಡೋರು ದೊಡ್ಡದಾಗಿ ಬರುತ್ತಲ್ಲ,
ಡೋರ್ ಮಾಡಿದ್ರೆ ಈ ಕಡೆಯಿಂದ ಹೊರ್ಗಡೆ ಹೋಗ್ತೀರಾ ಹಂಗಾರೆ ಓಣಿ ಒಳಗಿಂದ?
ಹೊರಗಡೆ ಇದು ಜಾಗ ಬಿಟ್ರೆ ಇದು ಬಾಗ್ಲು ಬಿಟ್ಟಿರೋದು.
ಹಾಂ
ಇದು ಬಾಗ್ಲಿಗೆ ಅಂತಾನೆ ಬಿಟ್ಟಿರೋದು ಕಿಚನ್ ಹತ್ರ ಇಲ್ಲಿ ಖಾಲಿ ಬಿಟ್ಟಿದಾರಲ್ಲ.
ಹಾಂ, ಹಿಂಗೆ. ಹಾಂ, ಓ ಬಾಗ್ಲು ಇಲ್ಲಿರೋದ ನಿಮ್ಮದು?
ಅಲ್ಲ, ಅದು ಮೈನ್ ಡೋರು.
ಹಾಂ, ಇದೇನಕ್ಕೆ
ಇದು ಪಾತ್ರೆ ಗೀತ್ರೆ ಏನೋ ತೊಳ್ಕೊಳಕ್ಕೆ ಅಂತ ಹೇಳ್ಬಿಟ್ಟು ಇನ್ನೊಂದು ಡೋರು.
ನಿನ್ನ ಪ್ಲಾನ್ ಈ ಥರ ಇದ್ದಿದ್ದು?
ಇದೇ ಪ್ಲಾನೇ ಈಗ ಮಾಡಿರೋದು.
ಹಾಂ
ಪ್ಲಾನಿಂಗಲ್ಲಿ ಸ್ವಲ್ಪ ಚೇಂಜಸ್ ಏನಂದರೆ, ಇದು ಡೋರು ನಾನು ನಿನ್ಗೆ ಹೇಳಿದ ಅರ್ಥ ಆಯ್ತು ಅನ್ಸುತ್ತೆ.
ಹ್ಞೂ
ಈಗ
ಹ್ಞೂ ಓ, ಇದು ಹಿಂದೆ ಡೋರು, ಸೈಡ್ ಡೋರು.
ಇಲ್ಲಿಂದ ಇಲ್ಲಿಗೆ ನಾನು ಮಾಡಿಸಬೇಕು ಅಂತ ಇತ್ತು.
ಹಾಂ ಹಾಂ ಹಾಂ
ಈಗ ಅವರು ಇಲ್ಲಿ ಕೊಟ್ಬಿಟ್ಟಿದ್ದಾರೆ ಬಾಗಿಲು, ಎಲ್ಲಿಗೆ ಇಲ್ಲಿ ಕೊಟ್ಬಿಟ್ಟಿದ್ದಾರೆ.
ಹಾಂ
ನಾನು ಇಲ್ಲಿಗೆ ಕೊಡ್ಸೋಣ ಅನ್ಕೊಂಡಿದ್ದೆ, ವಿಂಡೋ ಪ್ಲಸ್ ಡೋರ್ ಆಗೋ ಥರಕ್ಕೆ ಹೇಳಿದ್ದೆ.
ಹ್ಞೂ ನೀನು ಹೇಳ್ಬೋದು ತಾನೆ ಅದನ್ನು.
ಮೇಲ್ಗಡೆಗೆ ಇರ್ತೀವಿ, ಈಗ ಈ ಸ್ಪೇಸ್ ಕಡಿಮೆ ಆಗುತ್ತೆ, ಮೇಲ್ಗಡೆ ಹೆಂಗೆ ಬೇಕಂಗೆ ಮಾಡಿಸ್ತೀನಿ ನಿಮಗೆ.
ಹ್ಞೂ
ಇದು ನಾನೇ ಕ್ರಿಯೇಟ್ ಮಾಡಿರೋದು.
ಹ್ಞೂ ಏ, ನೀನು 3Dಲಿ ಮಾಡಿರೋದಾ?
ಹಾಂ
ಓ, ನೀನು ಟ್ಯಾಲೆಂಟೆಡ್ ಕಣ ಕಾರ್ತಿ ಹಂಗಾರೆ, ಮಿನಿ ಇಂಜಿನಿಯರ್. ಇವ್ರ ಮನೆ ಕಂಪ್ಲೀಟ್ಲಿ ಪ್ಲಾನ್ ಈ ಥರ ಇರೋದು. ಇದ್ರ ಕಾಣ್ತಿದೆ ನೋಡಿ ಇಲ್ಲಿ. ಇದು ಕಾರ್ ಪಾರ್ಕಿಂಗು, ಇದು ಸ್ಟೇರ್ಸಾ?
ಹಾಂ,
ಸ್ಟೇರ್ಸ್ ಮೇಲೆ ಹತ್ತೋಕೆ 3 ಆಫ್ಟರಲ್ಲಿ.
ನೀನಲ್ಲಿ ಟಚ್ ಮಾಡಿದರೆ ಆ ಕಡೆ ಹಿಂದೆ ಮುಂದೆ ಇದಾಗುತ್ತೆ, ಮೂವ್ ಆಗುತ್ತೆ.
ಅದು ಬಿಟ್ಟು ಮೂವ್ ಆಗೋದಾಗಲಿ, ನನಗೆ ಪ್ಲಾನಿಂಗ್ ತೋರಿಸ್ತಿರೋದು ಇಲ್ಲಡಿ. ಇದು ಒಂದು ಬೆಡ್ರೂಮು, ಎರಡು ಬೆಡ್ರೂಮು, ಇದೊಂದು
ಹಾಂ, ಇಲ್ಲಿ ಬಾತ್ರೂಮು ನೀನು ಕೇಳ್ದಲ್ಲ ಅದು.
ಬಾತ್ರೂಮು. ಇಲ್ಲಿ ದೇವ್ರ ಕೋಣೆ. ಆ್ಯಸ್ it is same, ಇಲ್ಲಿ ಹೆಂಗಿದೆ ಹಂಗೆ ಇದೆ ಕಣ.
ಹ್ಞೂ ಹ್ಞೂ
ಫ್ಲೋರ್ ಹಂಗಾಯ್ತು. ಈಗ ಸೆಕೆಂಡ್ ಫ್ಲೋರಿಂದ ಈ ಥರ ಇರುತ್ತೆ ತೋರ್ಸು. ಸೆಕೆಂಡ್ ಫ್ಲೋರ್ ಹಂಗೆ ಬರುತ್ತೆ, ಬೇರೆ ಬರುತ್ತಾ?
ಹಂಗೆ ಇಲ್ಲಿ ಮೆಟ್ಲು ಬರುತ್ತೆ, ಇಲ್ಲಿ ಹತ್ತು ಬರೋಕ್ಕೆ.
ಸರಿ, ಇದು ಇದೆ ಮೇಲೆ ಹತ್ತು ಬರೋಕ್ಕೆ. ಮೇಲೆ ಹತ್ತು ಬಂದರೆ ಇದು ಒಳಗೆ ಎಂಟ್ರಿ.
ಹಾಂ ಹಾಂ ಹೌದು, ಅಲ್ಲೇನಿಲ್ಲ, ಮಾಮೂಲಿ ಮುಂದ್ಗಡೆ ಸ್ಪೇಸಸ್ ಅದೇ ಅಷ್ಟೇ.
ಇದ್ಯಾವುದು? ಇದು ಹಾಲು.
ಹಾಂ
ಓ, ಸೇಮ್ ಮೂರು ಫ್ಲೋರು ಒಂದೇ ಥರನಾ?
ಹಾಂ ಹೌದು.
ಆ್ಯಪಲ್ಲಿ ಹೆಂಗೆ ಜನ್ರೇಟ್ ಮಾಡಿದೆ ಈ ಥರ ಸೇಮು?
ನಂಗೂ ಗೊತ್ತಿಲ್ಲ, ಮಾಡ್ತಾ ಮಾಡ್ತಾ ಹೆಂಗೆ ಮಾಡ್ದೆ ಗೊತ್ತಿಲ್ಲ.
ಏ, ಸೇಮ್ ಮಾಡಿಬಿಟ್ಟಿದ್ಯಲ್ಲ. ಆ್ಯಕ್ಚುಲಿ ಇದು ಹೆಂಗಿದೆ ನ್ಯಾಚುರಲ್ ಆಗಿ ಹಂಗೆ ಇದೆ. ಕಾರ್ ಪಾರ್ಕಿಂಗು ಎಲ್ಲ ಸೇರಿ ಹಂಗೆ ಸೇಮ್ ಮಾಡಿದಾನೆ.
ಇನ್ನು ಸೆಕೆಂಡ್ ಫ್ಲೋರ್ ಬಂದ್ಬಿಟ್ಟು, ಸೆಕೆಂಡ್ ಫ್ಲೋರಲ್ಲಿ ಈ ಥರ ಸ್ಪೇಸಸ್ ಬರುತ್ತೆ ಮುಂದ್ಗಡೆ ತುಂಬ, ಆಯಿತಾ.
ಅದು ಯಾವ ಥರ ಮಾಡಿದಾನೋ ಗೊತ್ತಿಲ್ಲ. ಹಾಂ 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 ಹಾಂ
ಇದು ಹಾಲು, ಇಲ್ಲಿ ದೇವ್ರ ಕೋಣೆ, ಇಲ್ಲಿ ಕಿಚನ್ನು, ಇಲ್ಲಿ single bedroom,
ಹ್ಞೂ ಹ್ಞೂ ಮೇಲಿನ ಸಿಂಗಲ್ ಬೆಡ್ರೂಮ್ ಮಾಡ್ಕೊಂಡಿರೋದು.
single bedroom with attach bathroom.
ಹಾಂ,
ಈ ಕಡೆ ಒಂದು ಸಪ್ರೇಟ್ ಒಂದು ಇದು
ಮೇಲೊಂದು ಕಡಿಮೆ ಮಾಡಿದಾರಲ್ಲ ಒಂದು ಸ್ಪೇಸ್, ಏನು ಕೊಟ್ಟಿದ್ದೀರ ಆ ಥರ ಮೇಲೆ ಹತ್ತಕ್ಕಂತನ?
ಬಿಟ್ಟಿದ್ದಾರೆ ಇಲ್ಲಿ ಅಂತ
ಇಷ್ಟು ಗೈಸ್ ಇವ್ರ ಮನೆ ಕತೆ ಇದು. ಆಲ್ರೆಡಿ ಇನ್ನೂ ಎಷ್ಟು ತಿಂಗಳು ಬೇಕಾಗುತ್ತೆ? ಒಂದು 10 ತಿಂಗಳು ಬೇಕಾಗುತ್ತಾ? ಒಂದು 6-7 ತಿಂಗಳು ತಿಂಗ್ಳು ಹಾಕ್ಬೋದು ಇನ್ನೂ ಕಂಪ್ಲೀಟ್ ಆಗೋಕಿದು?
ಒಂದು ಅಂದಾಜು 3.
7 ತಿಂಗಳಾದ್ಮೇಲೆ ಒಂದೊಳ್ಳೆ ಊಟ ಮಾಡಿಸ್ತಾನೆ. ಅವಾಗ ಡಯಟ್ ಇದ್ರೆ ಊಟನೂ ಇಲ್ಲ ಏನಿಲ್ಲ.
ಆ ಥರ ಆಗುತ್ತೆ.
ಕವರ್ ತಂದಿರು ಎಲ್ಲ.
ಹಾಂ, ಏನಕ್ಕೆ ಪಾರ್ಸಲ್ ತಗೊಂಡೋಗಿ ತುಂಬ್ಕೊಂಡೋಗಿ ತಿನ್ಬೇಕಲ್ಲ, ತಿನ್ನೋದ್ರೆ ಇಲ್ಲೇ ತಿನ್ಬೋದಲ್ಲ ಅವರು, ತುಂಬ್ಕೊಂಡೋಗಿ ಎಲ್ಲಿ ತಿನ್ನೋಕ್ಕಾಗುತ್ತೆ.
ಕವರು ತುಂಬ್ಕೊಂಡು ಹೋಗಕ್ಕೆ.
ಇಷ್ಟೇ ಗೈಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಅಲ್ಲಿ ನೋಡಿ, ಅಲ್ಲಿ ಕಾಣ್ತಿದೆ ನೋಡಿ, ಅದು ನಮ್ಮ ಚಿಕ್ಕಮಂಗ್ಳೂರಿಂದು ಕೋರ್ಟು ಆಲ್ರೆಡಿ ಈಗ ಕನ್ಸ್ಟ್ರಕ್ಟ್ ಆಗ್ತಾಯಿದೆ. ಅದು ಹಳೇದನ್ನೆಲ್ಲ ತೆಗೆದ್ಬಿಟ್ಟು ಈಗ ಹೊಸ್ದಾಗಿ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ಹಳೇದು ಸಿಟಿಲಿತ್ತು, ಈಗ ಸಿಟಿ ಲಿಮಿಟ್ಸಿಂದ ಸ್ವಲ್ಪ ಆಚೆಗೆ ಬಂದು ಮಾಡ್ತಿದ್ದಾರೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ವಲ್ಪ ಎನರ್ಜಿ ಇವತ್ತು ಕಡಿಮೆ ಇದೆ, ಒಂದು ಸ್ವಲ್ಪ ಲೈಟಾಗಿ ಹುಷಾರಿಲ್ಲ, ಹಂಗಾಗಿ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ ನಾಳೆ. ಬಾಯ್.